ದುಡ್ಡಿನ ವಿಚಾರದಲ್ಲಿ ಸಾಕಷ್ಟು ಸಮಸ್ಯೆಗಳಿಂದ ಬಳಲುತ್ತಿದ್ದರೆ ಈ ಒಂದು ಸಣ್ಣ ಪರಿಹಾರವನ್ನು ನಿಮ್ಮ ಮನೆಯಲ್ಲಿ ನಾವು ತಿಳಿಸುವ ಹಾಗೆ ಮಾಡಿಕೊಂಡರೆ ಆಯಿತು, ಮಹಾಲಕ್ಷ್ಮಿಯ ಅನುಗ್ರಹ ನಿಮ್ಮ ಮನೆಯಲ್ಲಾಗುತ್ತದೆ. ದುಡ್ಡಿನ ವಾಸಸ್ಥಾನ ನಿಮ್ಮ ಮನೆಯಾಗುತ್ತದೆ, ಸಂಪತ್ತಿನ ವಾಸಸ್ಥಾನ ನಿಮ್ಮ ಮನೆಯಾಗಿರುತ್ತದೆ. ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ, ಮಹಾಲಕ್ಷ್ಮಿಯ ದೈವ ಬಲ ನಿಮಗಾಗಬೇಕು ಅನ್ನುವುದಾದರೆ ನಾವು ತಿಳಿಸ್ಕೊಡುವ ಹಾಗೆ ಈ ಕೆಲವು ವಸ್ತುಗಳನ್ನು ದೇವರ ಮನೆಯ ದೈವ ಮೂಲೆಯಲ್ಲಿ ಇಟ್ಟು ಪೂಜೆ ಪ್ರಾರ್ಥನೆಗಳನ್ನು ಈ ಮಂತ್ರದಿಂದ ಹೇಳಿಕೊಂಡು ಬನ್ನಿ. ಮನೆಯಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿದ್ದರೂ ಕೂಡ ಶಾಶ್ವತವಾಗಿ ಪರಿಹಾರ ಆಗೇ ಆಗುತ್ತದೆ ಹಾಗೂ ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸುತ್ತಾಳೆ. ಆ ಪರಿಹಾರ ಯಾವುದು ಗುರುಗಳೇ, ಯಾವ ಮಂತ್ರನ ಹೇಳಬೇಕು ಅಂತ ನೀವು ಕುತೂಹಲದಿಂದ ಕಾಯ್ತಾ ಇದ್ದರೆ ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮಾಹಿತಿಗಳು, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಲಭ್ಯವಾಗುತ್ತೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಮನೆಯಲ್ಲಿ ಅದೃಷ್ಟ ಲಕ್ಷ್ಮಿ ಒಲಿಯಬೇಕು ಅನ್ನುವುದಾದರೆ ಅದೃಷ್ಟಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಂದ ಕೇಳಿ ಪಡೆದುಕೊಂಡು ಮನೆಯಲ್ಲಿಟ್ಟು ಪೂಜೆ ಮಾಡುತ್ತಾ ಬನ್ನಿ. ಖಂಡಿತವಾಗಿಯೂ ಮಹಾಲಕ್ಷ್ಮಿ ಅನುಗ್ರಹದಿಂದ ಎಷ್ಟೇ ಸಾಲದ ಸಮಸ್ಯೆ ಇದ್ದರೂ ಪರಿಹಾರ ಆಗಿಯೇ ಆಗುತ್ತದೆ. ಇನ್ನು ನಾವು ವಿಚಾರದಲ್ಲಿ ತಿಳಿಸಿರುವ ಹಾಗೆ ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನ ಅನುಭವಿಸ್ತಿದ್ರೆ, ವಿನಾಕಾರಣ ಖರ್ಚುಗಳು, ದುಡ್ಡು ನೀರು ಥರ ಖರ್ಚಾಗ್ತಾ ಇದೆ, ಒಂದೇ ಒಂದು ರೂಪಾಯಿನೂ ಕೈಯಲ್ಲಿ ಉಳ್ಸೋಕ್ಕಾಗ್ತಾ ಇಲ್ಲ, ತಿಂಗಳ ಕೊನೆಗಳ ಸಮಯದಲ್ಲಂತೂ ನಮ್ಮ ಪಾಡು ನಾಯಿಯ ಪಾಡಾಗಿ ಬಿಟ್ಟಿರುತ್ತದೆ. ಪ್ರತಿಯೊಬ್ಬರಿಗೂ ಕಷ್ಟ ಇರುತ್ತೆ, ಯಾರ ಹತ್ರ ದುಡ್ಡು ಕೇಳೋದಕ್ಕೂ ಆಗೋದಿಲ್ಲ, ಸಂಬಳ ಸಾಕಾಗ್ತಾ ಇಲ್ಲ, ಬೇರೆ ಯಾವುದೋ ವ್ಯವಹಾರ ಮಾಡಿದರೂ ಅದರಿಂದ ದುಡ್ಡು ಅನ್ನುವುದು ಬರ್ತಾ ಇಲ್ಲ ಅನ್ನುವವರು ಈ ಒಂದು ಪರಿಹಾರನ ಮಾಡಿ ದುಡ್ಡಿನ ಮೂಲ ತಾನಾಗೇ ನಿಮ್ಮ ಮನೆಗೆ ಬಂದು ಸೇರುತ್ತೆ. ಯಾವುದಾದ್ರೂ ಒಬ್ಬ ವ್ಯಕ್ತಿಯ ಸಹಾಯದಿಂದ ಮನೆಯಲ್ಲಿ ಅದೃಷ್ಟ ಅನ್ನುವುದು ನೆಲೆಸುತ್ತೆ, ಕೆಲಸ ಕಾರ್ಯಗಳು ಹೆಚ್ಚಾಗುತ್ತೆ. ಅದಕ್ಕೆ ಬೇಕಾಗಿರುವುದು ಕೆಲವೊಂದಿಷ್ಟು ವಸ್ತುಗಳು. ಮೊದಲನೇದಾಗಿ ಬಿಳಿಯ ಬಟ್ಟೆ, ಶ್ವೇತ ವರ್ಣದ ಬಟ್ಟೆ, ಒಂದು ಚುಕ್ಕಿಯೂ ಸಹ ಇರಬಾರ್ದು, ಸಂಪೂರ್ಣ ಬಿಳಿಯ ಬಟ್ಟೆ ಆಗಿರಬೇಕು. ಆ ಬಿಳಿಯ ಬಟ್ಟೆಯನ್ನು ತಾಮ್ರದ ಚೆಂಬಿನಲ್ಲಿ ನೀರು ಹಾಕಿ ಅದನ್ನು ಅದ್ದಬೇಕು. ಅದ್ದಿದ ನಂತರ ಅದನ್ನು ಅರಿಶಿಣದ ಬಟ್ಟೆಯನ್ನಾಗಿ ಮಾರ್ಪಡಿಸಿಕೊಳ್ಳಲೇಬೇಕು. ಅದಕ್ಕಾಗಿ ಅರಿಶಿಣವನ್ನು ತೆಗೆದುಕೊಂಡು ಅದಕ್ಕೆ ಚೆನ್ನಾಗಿ ಸವರಬೇಕು. ನಂತರ ಬಿಳಿ ಬಟ್ಟೆಯನ್ನು ಚೆನ್ನಾಗಿ ಹರಡಿ ನಿಮ್ಮ ಎಡಗೈಯ ಮೇಲೆ ಇಟ್ಟುಕೊಂಡು ಅದರ ಮೇಲೆ ಅರಿಶಿಣದಿಂದ, ಕಸ್ತೂರಿ ಅರಿಶಿಣ ಅಂತ ಸಿಗುತ್ತೆ, ಆ ಕಸ್ತೂರಿ ಅರಿಶಿಣದಿಂದ ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯಬೇಕು. 5 ಗುಲಗಂಜಿಯನ್ನು ಅದರ ಮೇಲೆ ಇಡಬೇಕು. 5 ಗೋಮತಿ ಚಕ್ರವನ್ನು ಅದರ ಮೇಲೆ ಇಡಬೇಕು. ನಿಮ್ಮ ಬಲಗೈಯನ್ನು ಸಾರಂಗ ಮುದ್ರೆ ಮಾಡಿಕೊಳ್ಳಬೇಕು. ಸಾರಂಗ ಮುದ್ರೆ ಅಂತಂದರೆ ಜಿಂಕೆಯ ಆಕೃತಿಯಾಗಿ ಮುದ್ರೆಯನ್ನು ಮಾಡ್ಕೊಳ್ತಾರಲ್ಲ, ಕೈಯನ್ನು ಮಾಡಿಕೊಳ್ತಾರಲ್ಲ, ಹಾಗೆ ಸಾರಂಗ ಮುದ್ರೆ ಅಂತ ಕರೀತಾರೆ. ಆ ಸಾರಂಗ ಮುದ್ರೆಯಿಂದ 5 ಬಾರಿ ನೀವು ಬಿಳಿ ಸಾಸಿವೆಯನ್ನು ತೆಗೆದುಕೊಂಡು ಆ ಬಟ್ಟೆಯಲ್ಲಿ ಹಾಕಬೇಕು. ಎಲ್ಲವೂ ತಳಭಾಗಕ್ಕೆ ಬರುವ ಹಾಗೆ 3 ಗಂಟನ್ನು ಹಾಕಿ ಕಟ್ಟಿದ ನಂತರ ಮತ್ತೆ ನೀವು ಕಸ್ತೂರಿ ಅರಿಶಿಣವನ್ನು ಅದಕ್ಕೆ ಹಚ್ಚಬೇಕು. ಅರಿಶಿಣವನ್ನು ಹಾಕುವಾಗ ನಾವು ಹೇಳುವಂತಹ ಈ ಮಂತ್ರ ಅಂದರೆ ಓಂ ನಮೋ ಮಹಾಲಕ್ಷ್ಮಿ ಕಮಲವಾಸಿನ್ಯೈ ನಮಃ, ಓಂ ನಮೋ ಮಹಾಲಕ್ಷ್ಮಿ ಕಮಲವಾಸಿನ್ಯೈ ನಮಃ, ಓಂ ನಮೋ ಮಹಾಲಕ್ಷ್ಮಿ ಕಮಲವಾಸಿನ್ಯೈ ನಮಃ. ಈ ಮಂತ್ರವನ್ನು ಆ ಬಟ್ಟೆಯ ಗಂಟಿಗೆ ಹಾಕುವಾಗ, ಅರಿಶಿಣವನ್ನು ಹಾಕುವಾಗ ಮನಸ್ಸಿನಲ್ಲಿ ಹೇಳಿಕೊಳ್ಳಬೇಕು. ಕಷ್ಟಗಳನ್ನೆಲ್ಲ ಹೇಳಿಕೊಂಡು ಭಕ್ತಿಯಿಂದ ಪೂಜೆ ಮಾಡಿದ ನಂತರ ದೇವರ ಮನೆಯಲ್ಲಿರುವ ದೈವ ಮೂಲೆಯಲ್ಲಿ ಒಂದು ತಾಮ್ರದ ತಗಡಿನ ಮೇಲೆ ಇಟ್ಟು ಪ್ರತಿ ಅಮಾವಾಸ್ಯೆ, ಪ್ರತಿ ಹುಣ್ಣಿಮೆ, ಮಂಗಳವಾರದ ದಿವಸ, ಶುಕ್ರವಾರದ ದಿವಸ ಕಂಟಿನ್ಯೂಸ್ ಆಗಿ 21 ಬಾರಿ ಈ ಮಂತ್ರವನ್ನು ಹೇಳಿಕೊಂಡು ಪೂಜೆ ಪ್ರಾರ್ಥನೆಗಳನ್ನು ಮಾಡಿ ಕಷ್ಟವೆಲ್ಲ ಪರಿಹಾರ ಆಗೇ ಆಗುತ್ತದೆ. ಮನೆಯಲ್ಲಿ ಮಹಾಲಕ್ಷ್ಮಿ ಸದಾ ನೆಲೆಸುತ್ತಾಳೆ. ನಿಮ್ಮ ಜೀವನದ ಇನ್ನೂ ಅನೇಕ ಸಮಸ್ಯೆಗಳಿದ್ದರೂ ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಎಲ್ಲ ಸಮಸ್ಯೆಗೂ ಉಚಿತವಾಗಿ ಪರಿಹಾರವನ್ನು ನೀಡ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದ.